ನಮಗೆಲ್ರಿಗೂ ತಿಳಿದಿರೋ ಹಾಗೆ ಕೊರೋನಾ ಬಂದಿತ್ತು. ಆಗ ಕೊರೋನಾ ಬಂದಿದ್ದು ಏನು ಲಾಕ್ಡೌನ್ ಆಯಿತು ಮಾರ್ಚ್ನಲ್ಲಿ. ಅದಾದ ನಂತರ ಬರುವ ಆಗಸ್ಟ್ ಏನಿದೆ ಆವತ್ತು ಎಪ್ಪತ್ತ ನಾಲ್ಕನೆಯ ಸ್ವತಂತ್ರ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡಿದ್ದೇವೆ. ಸೊ ಆ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಪ್ರಾಜೆಕ್ಟನ್ನು ಮಾಡಬೇಕು ಅಂತ ಯೋಚನೆ ಬಂದಿತ್ತು. ಅದನ್ನು ಮಾಡಬೇಕು, ಆದರೆ ಎಲ್ಲೂ ಕೂಡ ಯಾರು ಒಂದು ಕಡೆ ಸೇರೋ ಹಾಗಿಲ್ಲ, ಯಾರು ಗುಂಪಲ್ಲಿ ಸೇರೋ ಹಾಗಿಲ್ಲ, ಯಾರು ಎಲ್ಲೂ ಹೋಗೋ ಹಾಗಿಲ್ಲ. ಹಾಗಿರಬೇಕಾದ್ರೆ ಸ್ವತಂತ್ರ ದಿನಾಚರಣೆಗೆ ಯಾವುದಾದ್ರು ಒಂದು ಪ್ರಾಜೆಕ್ಟನ್ನು ಮಾಡಲೇಬೇಕು. ಆದರೆ ಏನು ಮಾಡೋದು ಅಂತ ಯೋಚನೆ ಬಂದಾಗ ಚಂದ್ರಶೇಖರ ಭಂಡಾರಿಯವರು ಬರೆದಂತಹ maatepoojaka ದೇಶಭಕ್ತಿ ಗೀತೆಯನ್ನು ತಾವೆಲ್ಲರೂ ಕೂಡ ಕೇಳಿದ್ದೀರಿ. ಅದನ್ನು ಯಾವ ಯಾವ ಗಾಯಕರು ಎಲ್ಲೆಲ್ಲಿದ್ದಾರೋ ಅಲ್ಲೇ ಹಾಡಿ ಹಾಡಿದ ಆಡಿಯೋ ಹಾಗೂ ಅವರ ವಿಡಿಯೋನ ಕಳಿಸ್ಕೊಟ್ಟು ನಾವು ಇಲ್ಲಿ ಶಿವಮೊಗ್ಗದಲ್ಲಿ ಅದರ ಮಿಕ್ಸಿಂಗ್ ಮಾಸ್ಟರಿಂಗ್ ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು ಎಲ್ಲವನ್ನ ಮಾಡಿ ಎಪ್ಪತ್ನಾಲ್ಕನೆಯ ಸ್ವಾತಂತ್ರ್ಯ ದಿನಾಚರಣೆಗೆ ಎಪ್ಪತ್ನಾಲ್ಕು ಜನ ಗಾಯಕರು ಹಾಡಿದಂತಹ maatepoojaka ವಿಡಿಯೋ ಸಾಂಗನ್ನು ರಿಲೀಸ್ ಮಾಡಿದ್ವಿ. ಅದು ಇಂದಿಗೆ ಸುಮಾರು ಇಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ಜನರನ್ನು ತಲುಪಿದೆ. ಒಂದು ಸತಿ ಈ ರೀತಿಯ ಪ್ರಾಜೆಕ್ಟ್ ಮಾಡಾದ್ಮೇಲೆ ಮತ್ತೆ ಮತ್ತೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದಾದ ನಂತರ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂಕಿಮಚಂದ್ರ ಚಟರ್ಜಿರವರು ಬರೆದ ನಮ್ಮ ರಾಷ್ಟ್ರಗಾನ vandemataram ಅವರು ಬರೆದು ನೂರ ಐವತ್ತು ವರ್ಷಗಳು ಸಂಪೂರ್ಣ ಆಗಿತ್ತು. ಜೊತೆಗೆ ಎಪ್ಪತ್ತೈದನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡುವಂತಹ ಕ್ಷಣ. ಆಗ ವಂದೇ ಮಾತರಂನೇ ಹಾಡ್ಸೋಣ, ಆದರೆ ಯಾವ ರೀತಿ ಹಾಡಿಸೋದು ಅಂತ ಯೋಚನೆ ಮಾಡಿದಾಗ ಈ ಸಲ ಹೇಗಿದ್ರು ಎಲ್ಲ ಗಾಯಕರು ಅವ್ರ ಮನೇಲಿದ್ದೇ ವಿಡಿಯೋ ಕಳಿಸಿದ್ರು. ಸೊ ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಯೋಚನೆ ಮಾಡೋಣ ಅಂತ ಅನಿವಾಸಿ ಭಾರತೀಯರು ಅಂದರೆ ಬೇರೆ ಬೇರೆ ದೇಶಗಳಲ್ಲಿ ವಾಸಿಸ್ತಿರುವಂತಹ ಭಾರತೀಯ ಗಾಯಕರ ಹತ್ರ ಅದನ್ನು ಹಾಡ್ಸೋಣ ಅಂತ ಹೇಳಿ ಎಪ್ಪತ್ತೈದು ಜನ ಗಾಯಕರು ಮೂವತ್ತಕ್ಕೂ ಹೆಚ್ಚು ದೇಶಗಳಿಂದ ಹಾಡಿ ಅದನ್ನು ಕಳಿಸಿಕೊಟ್ರು. ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಗೆ vandemataram ರಾಷ್ಟ್ರಗಾನವನ್ನು ನಾವು ಬಿಡುಗಡೆ ಮಾಡಿದ್ವಿ. ಈ ಎರಡೂ ಕಾರ್ಯಕ್ರಮಗಳು ಆಯಿತು. ಎರಡು ವಿಡಿಯೋ ಸಾಂಗ್ಗಳನ್ನು ರಿಲೀಸ್ ಮಾಡಾದ್ಮೇಲೆ ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ಆಗಿತ್ತು. satyakiashoksavarkar ಅವರು, ಸಾವರ್ಕರ್ ಅವರ ಮೊಮ್ಮಗ ಬಂದಿದ್ರು ಸಾವರ್ಕರ್ ಸಾಮ್ರಾಜ್ಯ ಅನ್ನೋ ಕಾರ್ಯಕ್ರಮಕ್ಕೆ. ಆ ಕಾರ್ಯಕ್ರಮದಲ್ಲಿ ವಿನಯ್ ಶಿವಮೊಗ್ಗರವರು ಸಾವಿರ ಜನ ಗಾಯಕರನ್ನ ಒಂದೆಡೆ ಸೇರಿಸಿ ನಾವು ಅವರಿಗೆ ಹಾಡುಗಳನ್ನು ಹೇಳಿಕೊಟ್ಟು jayostute, vandemataram ಹಾಗೂ maatepoojaka ಹಾಡುಗಳನ್ನು ವೇದಿಕೆಯ ಮೇಲೆ ನಿಂತು ಅವರು ಹಾಡಿದರು. ಆಗ ಒಂದು ಕಲ್ಪನೆ ಬಂತು, ಹೇಗಾದರೂ ಮಾಡಿ ಹೇಗೆ maatepoojaka ಹಾಗೂ vandemataram ವಿಡಿಯೋ ಸಾಂಗನ್ನು ಮಾಡಿದ್ವೋ ಅದೇ ರೀತಿ ಸಾವಿರ ಜನರಿಂದ ಇದೇ ರೀತಿಯ ಒಂದು ಪ್ರಾಜೆಕ್ಟನ್ನು ಮಾಡಬೇಕು ಅಂತ. ಯಾವುದು ಮಾಡಬೇಕು ಅನ್ನೋ ಏನು ಕಲ್ಪನೆ ಬಂದಿರಲಿಲ್ಲ. ಆದರೆ ಆಮೇಲೆ ಆ ಶಕ್ತಿಯನ್ನು ನೀಡಿದ್ದು ಹನುಮಂತ. ಹನುಮಾನ್ ಚಾಲೀಸವನ್ನು ಮಾಡಬೇಕು ಅನ್ನುವಂತಹ ದೊಡ್ಡ ಕಲ್ಪನೆಯನ್ನು ಹೊತ್ತು ಇಂದಿಗೆ ಪ್ರಪಂಚದಾದ್ಯಂತ ಒಂದು ಸಾವಿರ ಗಾಯಕರು ಸೇರಿ ಅವರೆಲ್ಲರೂ ಕೂಡ ಸಂತೋಷದಿಂದ ಧರ್ಮದ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆಯಾಗಿರ್ತೀವಿ ಅಂತ ಹೇಳಿ ಇವತ್ತಿಗೆ ಎಲ್ಲರೂ ಕೂಡ ಹಾಡಿದ್ದಾರೆ. ಆ ವಿಡಿಯೋ ಸಾಂಗ್ ಇದೇ ಮೂವತ್ತೊಂದಕ್ಕೆ ಬಿಡುಗಡೆ ಆಗ್ತಿದೆ. ವಿಶೇಷ ಏನು ಅಂತ ಅಂದರೆ, ಈ ಕಾರ್ಯಕ್ರಮ ತುಂಬ ವಿಶೇಷ ನನಗೆ. ಯಾಕೆ ಅಂದರೆ ಈ ವೇದಿಕೆ ಏನಿದೆ, ಈ ವೇದಿಕೆ ಇರುವಂತಹ ಜಾಗದಲ್ಲಿ ಭಾರತ ಮಾತೆಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಸಂಸ್ಕಾರ ಭಾರತಿಯಿಂದ ಭಾರತ್ ಮಾತಾ ಪೂಜನ್ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ. ಆಗ ಭಾರತ್ ಮಾತೆಗೆ ಆರತಿ ಮಾಡುವಾಗ ಮೊದಲನೆಯ ಬಾರಿ ನಾನು ಕೇಳಿದ ಹಾಡು ಯಾವುದು ಅಂದರೆ maatepoojaka. ಅದನ್ನು ಮೊದಲು ಕೇಳಿದ್ದು ಇದೇ ಆವರಣದಲ್ಲಿ. ಹಾಗೆ ಕೋಟೆ ಬಯಲು ರಂಗಮಂದಿರದಲ್ಲಿ ಮೊದಲನೆಯ ಬಾರಿ vandemataram ಗೀತೆಯನ್ನು ಹಾಡಿದ್ದು. ಜೊತೆಗೆ ಹನುಮಾನ್ ಚಾಲೀಸವನ್ನು ಇದೇ ಹನುಮಂತನ ಎದುರಿಗೆ ಕುಳಿತು ಪಠಣೆಯನ್ನು ಮಾಡಿದ್ದು ಕೂಡ ಇಲ್ಲೇ ಮೊದಲು. ಇವತ್ತು ಇದೇ ಶ್ರೀಕೋಟೆ ಸೀತಾರಾಮಾಂಜನೇಯ ದೇವಾಲಯದ ಆವರಣದಲ್ಲಿ ನಮ್ಮ ಹನುಮಾನ್ ಚಾಲೀಸ ಪ್ರಾಜೆಕ್ಟಿನ ಪ್ರೀ ರಿಲೀಸ್ ಈವೆಂಟ್ ನಡೀತಿದೆ. ಇದರ ಟೀಸರನ್ನು ನಮ್ಮ ಚಕ್ರವರ್ತಿ ಅಣ್ಣ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಕಿರುಚಿತ್ರ ಮಾಡೋಕ್ಕೆ ಪ್ರಾರಂಭ ಮಾಡಿದಾಗಿಂದ ಕೂಡ ಅಣ್ಣ ಯಾವಾಗಲೇ ಶಿವಮೊಗ್ಗಕ್ಕೆ ಬಂದರು ಒಂದು ಸತಿ ಅವ್ರಿಗೆ ತೋರಿಸ್ಬಿಡೋಣ, ಅವ್ರೇನಾದ್ರು ಸಲಹೆ ಕೊಡ್ತಾರೆ ಅಂತ ಕಾದು ತೋರಿಸ್ತಾ ಇದ್ವಿ. ಅವರು ನೋಡ್ತಾ ಇದ್ರು, ನೋಡಿ ಸಲಹೆಗಳನ್ನು ನೀಡ್ತಾ ಇದ್ರು. ಇವತ್ತು ಅವರ ಅವರೇ ನಮ್ಮ ಪ್ರೀ ರಿಲೀಸ್ ವಿಡಿಯೋನ ಟೀಸರನ್ನು ಬಿಡುಗಡೆ ಮಾಡಿಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲರಿಗೂ ಸರ್ವರಿಗೂ ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೇನೆ. vandemataram, ಜೈ ಹಿಂದ್.